ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಸುಮಾರು ದುಡ್ಡು ಖರ್ಚು ಮಾಡಿದ್ದೀವಿ. ಡಾಕ್ಟ್ರು ಫೈನಲ್ ಹೇಳಿದ್ದು ಆಗೋದಿಲ್ಲ ನಿಮಗೆ, ನೀವು IVFಗೆ ಹೋಗಿ ಅಂತ ಹೇಳಿದ್ರು. ಅಮ್ಮ ಡೈರೆಕ್ಟಾಗಿ ಹೇಳಿದ್ರು, ನಾನು ಕೊಡ್ತೀನಿ ನಿಮಗೆ ಮಗು ಕೊಡ್ತೀನಿ ಅಂತಲೇ ಹೇಳಿದರು. 3 ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದು. ಒಂದೇ ತಿಂಗಳಿಗೆ ಅದು ಪಾಸಿಟಿವ್ ಬಂತು. ಡಾಕ್ಟ್ರ್ ಹೇಳಿದ್ದು 99.9% ಇದು ಮಗು ಇಲ್ಲ, ನೀವು ಹೋಪ್ಸ್ ಇಟ್ಕೋಬೇಡಿ ಅಂತ ಅಂದ್ಬಿಟ್ಟಿದ್ರು.
ಹೌದು,
ಅವಾಗ ಚಾಲೆಂಜ್ ಮಾಡಿದ್ರು, ಕರ್ಕೊಂಡು ಬನ್ನಿ, ಯಾರು ನಿಮಗೆ ಯಾವ ಡಾಕ್ಟ್ರ್ ಟೆಸ್ಟ್ ಮಾಡಿದ್ದಾರೆ, ಸ್ಕ್ಯಾನ್ ಮಾಡಿದ್ದಾರೆ, ಇಲ್ಲೇ ಬಂದು ನನ್ನ ಮುಂದೆನೇ ಮಾಡಿಸಿ.
ಏನ್ ಆಶ್ಚರ್ಯ ಸರ್ ಇದು.
ಮತ್ತೆ 3 ತಿಂಗಳಿಗೆ ಆಸ್ಪತ್ರೆಗೆ ಹೋದ್ಮೇಲೆ ಏನೂ ತೊಂದರೆ ಇಲ್ಲ. ದೊಡ್ಡ ಆಸ್ಪತ್ರೆಗೆ, ಸ್ಪರ್ಶ ಹಾಸ್ಪಿಟಲ್ಗೆ ಹೋಗಿದ್ವಿ ಗುರುಗುಂಟೆ ಪಾಳ್ಯದಲ್ಲಿ. ಡಾಕ್ಟ್ರ್ ಹೇಳಿದ್ರು ಏನೂ ತೊಂದರೆ ಇಲ್ಲ, ಮಗು ಆರಾಮಾಗಿದ್ದಾನೆ, ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು.
ಈ ಪೀಠ ಇದೆ ನೋಡಿ, ಇದು 3.5 ಲಕ್ಷ ಅದು ಪೀಠ.
ಹೌದು ಅಮ್ಮ. ಹಾ ಹಾ
ಆ ಪೀಠನ ಬಂದು ಫಸ್ಟ್ ನಾನು ಕೆಳಗಡೆ ಕುತ್ಕೊಂಡು ಪೂಜೆ ಮಾಡ್ತೀನಿ.
ಹಾ ಅಮ್ಮ.
ಆವಾಗ ಈ ಪೀಠನ ಮಾಡಿಸ್ಕೊಟ್ಟಿದ್ದು ಮಾಲೂರು ಆನಂದ. ಅವ್ರಿಗೆ 15 ವರ್ಷ ಮಕ್ಕಳಿರ್ಲಿಲ್ಲ.
ಹ್ಮ್ ಹ್ಮ್
ಸತತ ಎಲ್ಲಾ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಸೋತೋಗಿ IVF ಎಲ್ಲ ಮಾಡಿಸಿ ಸೋತೋಗ್ಬಿಟ್ರು.
ಹ್ಮ್ ಹ್ಮ್
ಆಗ್ಲೇ ಇಲ್ಲ ಅವ್ರ ಮಕ್ಳು. ಮತ್ತೆ ಲಾಸ್ಟ್ಗೆ ಈ ತಾಯಿ ಅನುಗ್ರಹದ ಹತ್ರ ಯಾರೋ ಹೇಳಿ ಕಳ್ಸಿ ಯೂಟ್ಯೂಬ್ ಚಾನಲ್ ಎಲ್ಲ ನೋಡಿ, ಯೂಟ್ಯೂಬ್ ಚಾನಲ್ ಎಲ್ಲಾನು ನೋಡಿ ಆಮೇಲೆ ಇಲ್ಲಿ ಬಂದ್ಮೇಲೆ ಅವ್ರಿಗೆ ಒಂದು ಸಂತಾನ ಆಯ್ತು, ಮೊರೆ ನೀರ ಅಮಾವಾಸ್ಯೆ ಆಯ್ತು. ಅವ್ರಾದ್ಮೇಲೆ ಅವರು ಶ್ರೀನಿವಾಸ್ ಅವ್ರನ್ನ ಅವರು ಇವ್ರಿಗೆ ಹೇಳಿದ್ದು,
ಹ್ಮ್
ಇವ್ರಿಗೆ ಹೇಳಿದ್ಮೇಲೆ ಇವ್ರದ್ದು ಕನ್ಫರ್ಮ್ ಆಯ್ತು.
ಹ್ಮ್
ಇಲ್ಲ ಫಸ್ಟ್ ಅವ್ರದ್ದಲ್ವಾ, ಅವ್ರದ್ದು ಮಗು ಆದ್ಮೇಲೆ ಇವ್ರು ಬಂದಿರೋದು. ಅವ್ರದ್ದು ಒಂದ್ ವರ್ಷ ಆದ್ಮೇಲೆ ತಾನೇ ಪಾಪು ಆಗ ಒಂದ್ ವರ್ಷಕ್ಕೆ ನೀವು ಬಂದಿದ್ದು. ಇವ್ರ ರಿಲೇಷನ್ ಅವ್ರದ್ದು ಆಗಿ ಪಾಪು ಆಗಿ ಕನ್ಫರ್ಮ್ ಆಗಿ ಅವರು ಇವ್ರಿಗೆ ಹೇಳಿದ್ದು.
ಹ್ಮ್
ಇಲ್ಲ, ಅವರು ಒಂದು ದೇವಸ್ಥಾನದ ಅರ್ಚಕರು.
ಹ್ಮ್
ಯಾವ ದೇವಸ್ಥಾನದವರು ಮನೆ ಅವರು? ಆಂಜನೇಯ ಸ್ವಾಮಿ ಅರ್ಚಕರು. ಅವರು ದೇವರ ಹತ್ರ ಹೂವ ಕೇಳಿ ನನ್ನ ಹತ್ರ ಬಂದಿದ್ದಾರೆ ನೋಡಿ ಅವರು.
ಹ್ಮ್ ಹ್ಮ್
ಅಷ್ಟು ಸಾಮಾನ್ಯವಾಗಿ ಬ್ರಾಹ್ಮಣ ಉತ್ತಮರು ದೇವ್ರನ್ನ ನಂಬಲ್ಲ. ದೇವಸ್ಥಾನದ ಅರ್ಚಕರು ದೇವ್ರನ್ನ ನಂಬಿ ಆರಾಧನೆ ಮಾಡ್ತಾರೆ ಅಂದ್ರೆ ಇಡೀ ಇವ್ರ ಫ್ಯಾಮಿಲಿ ಬಳಗ ಎಷ್ಟಿದೆಯೋ ಅಷ್ಟು ಜನನು ನಾನು ಅಂದ್ರೆ ದೇವ್ರ ಒಂದ್ ಪಕ್ಕಕ್ಕಿಟ್ಟು ಮೊದಲು ನಾನು ಪೂಜೆ ಮಾಡ್ತಾರೆ
ಹ್ಮ್
ಅಲ್ಲ. ಯಾಕೆಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ ಕೆಲವರು ಮೂಢನಂಬಿಕೆಗಳು ಅವಿವೇಕಿಗಳು ಇರ್ತಾರಲ್ಲ, ಓ ಹೆಂಗ್ ಬಂದ್ಬಿಡ್ತು, ಹೆಂಗ್ ಸಂಪಾದನೆ ಮಾಡ್ಬಿಟ್ರು.
ಹ್ಮ್ ಅಂತ ಹೌದು ಹೌದು ಅಮ್ಮ.
ಇವಾಗ ಇಷ್ಟು ಜನ ಸಾಕ್ಷಿಗಳಿದ್ದಾರೆ, ಇವಾಗ ಅವರು ಲೈವ್ ಅಲ್ಲಿ ಇದ್ದಾರೆ, ಇವಾಗ ಮೋಸ ಏನಿಲ್ವಲ್ಲ.
ಹ್ಮ್ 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 ಹೌದು ಅಮ್ಮ.
ಅವ್ರನ್ನೆಲ್ಲಾನು ಕೇಳಿ, ಅವ್ರ ಮನೆಗಳಲ್ಲಿ ನನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಫಸ್ಟು ಅವ್ರ ಮನೆಗಳಲ್ಲಿ ಅವ್ರು ಏನೇ ಒಂದು ಸಮಸ್ಯೆ ಆದ್ರೂ ಫಸ್ಟು ಅಮ್ಮ, ಆಮೇಲೆ ದೇವರು. ಫಸ್ಟು ಶ್ರೀನಿವಾಸ್ ಅವ್ರ ಮನೇಲಾಗಿರ್ಬೋದು, ಈಗೆಲ್ಲ ಸುಮಾರು ಜನ ಈ ಮಕ್ಳಿಲ್ದವ್ರಿಗೆ ಈ ಅಂದ್ರೆ ನಾನು ಯಾವುದೇ ರೀತಿಯಾಗಿ ಅವ್ರಿಗೇನು ಪವಾಡ ಗಿವಾಡ ಏನ್ ಮಾಡಿಲ್ಲ. ಆ ತಾಯಿ ಅನುಗ್ರಹದಿಂದ ಮೊರೆ ನೀರ್ ಹಾಕಿ ನಿಂಬೆಹಣ್ಣು ಹಾಕಿ ಆ ತಾಯಿಗೆ ಒಪ್ಪಡಿಸೋದು. ಮತ್ತೆ ಅಲ್ಲಿ ಗದ್ಗಿಲ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಇವ್ರಿಗೆ ಯಾವುದು ಭಾರವಾಗಿರುತ್ತೆ, ಯಾವುದು ಇವ್ರಿಗೆ ಬೆಲೆ ಕಟ್ಟಕ್ ಆಗದೆ ಇರತಕ್ಕಂಥ ವಸ್ತು. ಅದು ಬೆಲೆ ಕಟ್ಟಕ್ ಆಗದೆ ಇಲ್ದಿದ್ದೇ ಸಂತಾನದ್ದು ಅಲ್ವಾ?
ಹೌದಮ್ಮ.
ಸಂತಾನ ಅಂದ್ರೆ ಅದು ಬೆಲೆ ಕಟ್ಟಕ್ ಆಗದೆ ಇಲ್ದಿದ್ದು. ಆ ಸಂತಾನ ಇಲ್ದಾಗ ಗಂಡ್ಸ್ಗೂ ಮರ್ಯಾದೆ ಕಡಿಮೆ, ಹೆಂಗ್ಸ್ಗೂ ಮರ್ಯಾದೆ ಕಡಿಮೆ. ಇವೆರಡರಲ್ಲೂ ದೊಡ್ಡ ವಿಚಾರ ಇದು. ಇದು ನನ್ ಸವಾಲಾಗಿತ್ತು. ಇವತ್ತು ಜೋಡಿಸ್ತಾರೆ ಈ ಮಗು ಏನೇನ್ಗೆ ಈ ಮಗು ಎಷ್ಟು ಕೆಜಿ ಹುಟ್ಟಿದ್ಯೋ ಅಷ್ಟು ಕೆಜಿ ಬೇಳೆ, ಮತ್ತೆ 2 ಕೆಜಿ 400 ಗ್ರಾಮ್ ಏನೋ ಇದೆ ಮಗು. 2 ಕೆಜಿ 400 ಗ್ರಾಮು ಬೇಳೆ ತಗೊಂತೀವಿ, 2 ಕೆಜಿ 400 ಗ್ರಾಮು ಅಕ್ಕಿ ತಗೊಂತೀವಿ, 2 ಕೆಜಿ 400 ಗ್ರಾಮು ಬೆಳ್ಳಿ ತಗೊಂಡಿದೀವಿ, 2 ಕೆಜಿ ಕಾಯಿನ್, 2 ಕೆಜಿ. ಅಂದ್ರೆ ಆ ಮಗು ಹಣೆ ಬರ ಹುಟ್ಟದಾಗೆ ಅದು ಇಷ್ಟು ತೂಕ ಹೊತ್ಕೊಂಡು ಭಾರ ಉಟ್ಕೊಂಡು, ಆದ್ರೆ ಅದಷ್ಟು ಹರಕೆ ಕೊಡೋವರೆಗೂ ಆ ತಾಯಿದಿರ್ಗ ಹಾಲು ಕೊಡಲ್ಲ ಈ ಅಮ್ಮ. ಈ ತರ ಪವಾಡ. ಆ ಹರಕೆ ಕೊಟ್ಟೆ, ಆ ಹರಕೆ ಕೊಡೋವರೆಗೂ ಆ ಮಕ್ಳಿಗೆ ಹಾಲು ಕೊಡಲ್ಲ. ಬೇಕಾದ್ರೆ ಕೇಳಿ, ಬೇಕಾರೆ ಅವನ ಅವನ ಅಂತ ಅವ್ರನ್ನೇ ಕೇಳಿ. ಇದು ಆ ಬೆಳ್ಳಿ ಕೊಟ್ಟ ಮೇಲೇನೆ ಆ ತಾಯಿಗೆ ಹಾಲು ಕೊಡೋದು ಈ ಅಮ್ಮ. ಯಾಕೆಂದ್ರೆ ಇದು ಫೋನ್ ಕಾಂಟ್ಯಾಕ್ಟಿನ ಮುಖಾಂತರ ಏನಲ್ಲ ಇದು, ಇಲ್ಲ ಸಿಗ್ನಲ್ಗಳು ಅನ್ನೋದಲ್ಲ.
ಹೌದಮ್ಮ.
ದೇವ್ರು ನೋಡು, ಇವಾಗ ಅವ್ರಿಗೆ ನನ್ ಮಗು ಕೊಡ್ತೀನಿ, ನೀನ್ ಅಷ್ಟ್ ಕೊಡ್ಬೇಕು ನನ್ಗೆ ಅನ್ನೋದು ಷರತ್ತು ದೇವ್ರಿಗೆ. ಆಮೇಲೆ ಇವ್ರು ಕೊಡ್ತಾರೋ ಇಲ್ವೋ ಅನ್ನೋದು ನಂಬಿಕೆ, ಅಪನಂಬಿಕೆ. ಈಗ ಎಂತವ್ರಿಗೂ ಖುಷಿ ಆದಾಗುತ್ತದೆ, ಅಪರೂಪ ಮಗು ಹುಟ್ಬಿಡ್ತು ಅನ್ನೋದು. ಆಮೇಲೆ ಅವ್ರು ಕೊಡಲ್ವಲ್ಲ, ಅವಾಗ ದೇವ್ರ ಏನ್ ಮಾಡತ್ತೆ, ಆ ತಾಯಿ ದೇವ್ರಿಗೆ ಹಾಲು ಕಟ್ ಮಾಡುತ್ತೆ. ಅವ್ರು ಕೊಟ್ಟ ಮೇಲೆ ಹಾಲು. ಹೋದ್ನೆ ಅಮಾವಾಸ್ಯೆ ಯಾರು ಬಂದಿದ್ರ ಇಲ್ಲಿ? ಹೋದ್ನೆ ಅಮಾವಾಸ್ಯೆಯಲ್ಲಿ ಬಂದಿದ್ರು. ಬೆಳ್ಳಿ 2 ಕೆಜಿ ಬೆಳ್ಳಿ ದೀಪಾವಳಿ ಕಂಬ ಕೊಟ್ರು ಅಲ್ವಾ? ಅವ್ರ ತಾಯಿದು ಸೇಮಾ? ಹಿಂಗೆ ಈ ತಾಯಿ ಪವಾಡ. ಇದನ್ನ ಏನ್ ಹೇಳ್ಬೇಕು ನಾನು? ಇದು ಸತ್ಯ ಅನ್ಬೇಕಾ ಸುಳ್ಳು ಅನ್ಬೇಕಾ?
ಇಲ್ಲ ಅಮ್ಮವ್ರೆ, ಎಲ್ಲ ಕಣ್ಣಲ್ಲಿ ನೋಡ್ತಾ ಇದೀವಲ್ಲ.
ಅಲ್ಲ ಅಲ್ಲ,
ಅದಕ್ಕೆ ಸಾಕ್ಷಿ ಇಷ್ಟೊಂದ್ ಜನ ಸಾಕ್ಷಿ ಇದಾರಲ್ಲ ಅಮ್ಮವ್ರೆ.
ಅಲ್ಲ ಭಾಸ್ಕರ್ ಅವ್ರೆ, ಇದನ್ನ ನಾನು ಬೇರೆಯವ್ರಿಗೆ ಹೇಳ್ದಾಗ ದೇವ್ರ ಪವರ್ ಇದೆ ಅಂದಾಗ ಕೆಲವ್ರು ನಮ್ಮೂರ್ ಜನಗಳನ್ನೇ ಅವಳ್ತಾವೇನೈತ್ ಬದ್ನೆಕಾಯಿ ಅಂತಾರೆ, ಆಯ್ತಾ? ಇದನ್ನ ಹಿಂಗ್ ಹೇಳ್ದಾಗ ಇದನ್ನ ನಂಬೋದು ಆಕಸ್ಮಿಕ ಆಗತ್ತೆ ನಮ್ಗೆ. ಇವಾಗ ತಾಯಿದಿರ್ ಹೇಳ್ದಾಗ ನಮ್ಗೆಲ್ಲ ಬೇರೆಯವ್ರಿಗೆ, ಇವ್ರು ಇವಾಗ ಈ ಭಕ್ತರಿದ್ದಾರೆ, ಇವ್ರ ಫ್ಯಾಮಿಲಿಲೆಲ್ಲ ನನ್ ಬಗ್ಗೆ ಗೊತ್ತಿದೆ.
ನಂಬಲೇಬೇಕು.
ಇಲ್ಲ, 5 ವರ್ಷ ಆಯಿತು ಅಂತ ಅದೊಂದು ದೊಡ್ಡ ಇದೇನಲ್ಲ. ಇವಾಗ 15-20 ವರ್ಷ ಆಗಿರೋರು ಮಕ್ಕಳಾಗಿರ್ಲಿಲ್ಲ. ಬಟ್ ನಮ್ಗೆ ಏನು ಪ್ರಾಬ್ಲಮ್ ಇತ್ತು ಅಂತಂದರೆ, ಸುಮಾರು ಹಾಸ್ಪಿಟಲ್ಗಳಲ್ಲಿ ಸುಮಾರು ಲಕ್ಷಗಳು ಖರ್ಚು ಮಾಡಿಬಿಟ್ಟಿದ್ದೀವಿ, ಸುಮಾರು ಕಡೆ ಓಡಾಡಿದ್ದೀವಿ. ಡಾಕ್ಟರ್ಗಳಿಗೆ ಹೇಳಿದ್ದೇನು ಅಂತಂದರೆ, ಮಕ್ಕಳಾಗಲ್ಲ ನಿಮಗೆ, better to go IVF, IVFಗೆ ಹೋಗಿ ನೀವು, ನಿಮಗೆ ಮಕ್ಕಳ ಸುಮಾರು ಟೆಸ್ಟ್ಗಳೆಲ್ಲ ಮಾಡಿಸಿದ್ದೀವಿ, ಸುಮಾರು ದುಡ್ಡು ಖರ್ಚು ಮಾಡಿದ್ದೀವಿ.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಡಾಕ್ಟ್ರು ಫೈನಲ್ ಹೇಳಿದ್ದು ಆಗೋದಿಲ್ಲ ನಿಮಗೆ, ಚಾನ್ಸಸ್ಸೇ ಇಲ್ಲ, ನೀವು IVFಗೆ ಹೋಗಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾವು IVFಗೆ ಬೇಡ ಅಂತ ಹೇಳಿ ಸುಮಾರು ಈ ಫ್ರೆಂಡ್ ಸರ್ಕಲೆಲ್ಲ ಇದ್ರಲ್ಲ, ಅಕ್ಕ ಅವರು, ಪದ್ಮಕ್ಕ ಅವರು, ಆನಂದ ಅಣ್ಣ ಅವರು, ನಮ್ಮ ಶ್ರೀನಿವಾಸ್ ಅಣ್ಣ ಅವರು, ಅವ್ರಿಗೆಲ್ಲ ಆಗಿತ್ತಲ್ಲ.
ಹ್ಮ್ ಹ್ಮ್
ಹಂಗೂ ನಮ್ಮ ಸಿಸ್ಟರ್ ಇವರು, ಅವರು ಹೇಳ್ತಾನೆ ಇದ್ರು ಫಸ್ಟಿಂದ, ಮದುವೆ ಆದಾಗ್ಲಿಂದನೂ ಹೇಳ್ತಾನೆ ಇದ್ರು, ಹೋಗಿ ಅಲ್ಲಿಗೆ ಹೋಗಿ ಅಲ್ಲಿಗೆ ಅಂತ.
ಹ್ಮ್ ಹ್ಮ್.
ಬಟ್ ನನಗೆ ಅಷ್ಟೊಂದು ನಂಬಿಕೆ ಇರಲಿಲ್ಲ.
ನಂಬಿಕೆ ಇರಲಿ.
ನಾನು ಹಂಗೂ ಒಂದೆರಡು ಸಲ ಬಂದು ವಾಪಸ್ ಹೋಗ್ಬಿಟ್ಟಿದ್ದೀನಿ ಈ ಜನಗಳನ್ನೆಲ್ಲ ನೋಡ್ಬಿಟ್ಟು.
ಹ್ಮ್. ಓ.
ಇಷ್ಟೊತ್ತು ವೆಯ್ಟ್ ಮಾಡೋದು, ಇಷ್ಟೊತ್ತು ಕಾಯೋದು ಹಾಗಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ಸಲ ಬಂದು ವಾಪಸ್ ಹೋಗ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್. ಯಾಕಂದ್ರೆ ನೀವು ಒಂದು ಸ್ಥಾನಮಾನದಲ್ಲಿ ಇದ್ದಂಥವ್ರು, ಏನ್ ಕಾಯೋದು ಬೇಡ ಅಂತ ಹೇಳಿ.
ಹೌದು,
ಓಕೆ.
ಆ ಥರ ಆಗಿತ್ತು.
ಹ್ಮ್
ಮತ್ತು IVF ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಆವಾಗ ಒಂದ್ಸರಿ ಹೋಗೋಣ ಅಂತ ಅಮ್ಮ ಅವ್ರನ್ನ ಬಂದು ಮೀಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಅಮ್ಮ ಡೈರೆಕ್ಟಾಗಿ ಹೇಳಿದ್ರು, ನಾನು ಕೊಡ್ತೀನಿ ನಿಮಗೆ ಮಗು ಕೊಡ್ತೀನಿ ಅಂತಲೇ ಹೇಳಿದರು.
ಅಬ್ಬಾ, ಗ್ರೇಟ್.
3 ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್.
ಒಂದೇ ತಿಂಗಳಿಗೆ ಅದು ಪಾಸಿಟಿವ್ ಬಂತು.
ಓ.
ಒಂದೇ ಅಮಾವಾಸ್ಯೆ ನೀರಿಗೆ, ಮೊರೆ ನೀರಿಗೆನೆ ಪಾಸಿಟಿವ್ ಬಂತು.
ಓಕೆ.
ನೆಕ್ಸ್ಟು ನಾನು ಊರಲ್ಲಿ ಬಿಟ್ಟೆ, ಊರು ಶ್ರೀನಿವಾಸಪುರದ ಹತ್ರ ನಮ್ಮದು, ಅಲ್ಲಿ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
45 ಡೇಸ್ಗೆ ಅದೇನು ಹಾರ್ಟ್ ಬೀಟ್ ಬರುತ್ತೆ ಮಗುಗೆ ಅಂತ ಹೇಳಿದ್ರಲ್ಲ, ಆವಾಗ ಅಲ್ಲೇ ಚೆಕ್ ಮಾಡಿಸಿದ್ದೆ 45 ಡೇಸ್ಗೆ.
ಹ್ಮ್ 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 ಹ್ಮ್
49th ಡೇಗೆ ಚೆಕ್ ಮಾಡಿಸಿದ್ದೆ.
ಹ್ಮ್
ಅದು ಡಾಕ್ಟ್ರ್ ಹೇಳಿದ್ದು 99.9% ಇದು ಮಗು ಇಲ್ಲ, ನೀವು ಹೋಪ್ಸ್ ಇಟ್ಕೋಬೇಡಿ ಅಂತ ಅಂದ್ಬಿಟ್ಟಿದ್ರು.
ಹ್ಮ್. ಓ. ಓಕೆ.
ನಾವು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ವಿ, ನಮ್ಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ನೆಕ್ಸ್ಟ್ ಅಮ್ಮ ಹತ್ರ ಬಂದ್ವಿ, ಕರ್ಕೊಂಡು ನಮ್ಮ ಮಿಸ್ಸಸ್ನ ಕರ್ಕೊಂಡು ಅಮ್ಮ ಹತ್ರ ಬಂದ್ವಿ.
ಹ್ಮ್ ಹ್ಮ್
ಅಮ್ಮ ಈ ಥರ ಹೇಳಿದ್ರು ಅವರು, ನೀವು ಕೊಡ್ತೀರಿ ಅಂತ ಹೇಳಿದ್ರಲ್ಲ ಅಂತ ಅಮ್ಮನ ಕೇಳಿದ್ವಿ.
ಹ್ಮ್ ಹ್ಮ್
ರಿಪೋರ್ಟ್ಸ್ ಎತ್ಕೊಂಬಾ ಅಂತ ಹೇಳಿದ್ರು ಅಮ್ಮ.
ಹ್ಮ್.
ಗದ್ರದೆ ಬೈ.
ರಿಪೋರ್ಟ್ಸ್ ಎತ್ಕೊಂಬಂದರು. ರಿಪೋರ್ಟ್ಸು ನನ್ನ ಮುಖದ ಮೇಲೆ ಬಿಸಾಕಿದ್ರು.
ಓ.
ನಾನು ಹೇಳಿದ್ನ ನಿನಗೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ, ನಾನು ಕೇಳಬೇಕಲ್ವಾ, ಮಗು ಯಾರ್ದು, ಮಗು ಕೊಟ್ಟಿರೋದು ಯಾರು, ನಾನು ಕೊಟ್ಟಿರೋದು, ನಾನು ಕೇಳ್ದಿರ ಯಾಕೆ ಆಸ್ಪತ್ರೆಗೆ ಹೋದೆ, 3 ತಿಂಗಳು ಹೋಗು ಆಸ್ಪತ್ರೆಗೆ ಹೋಗಬೇಡ ಅಂತ ಹೇಳಿದ್ರು.
ಹಾ. ಹ್ಮ್ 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 ಹ್ಮ್
ಆವಾಗ ಒಂದು ನಂಬಿಕೆ ಬಂತು. ಹಂಗೂ 3 ತಿಂಗಳವರೆಗೂ ಸ್ವಲ್ಪ ಡೌಟಲ್ಲೇ ಇತ್ತು ನನಗೆ.
ಹ್ಮ್
ಮತ್ತು 3 ತಿಂಗಳಿಗೆ ಆಸ್ಪತ್ರೆಗೆ ಹೋದ್ಮೇಲೆ ಏನೂ ತೊಂದರೆ ಇಲ್ಲ.
ಹ್ಮ್.
ದೊಡ್ಡ ಆಸ್ಪತ್ರೆಗೆ, ಸ್ಪರ್ಶ ಹಾಸ್ಪಿಟಲ್ಗೆ ಹೋಗಿದ್ವಿ ಗುರುಗುಂಟೆಪಾಳ್ಯದಲ್ಲಿ.
ವಾ ವಾ ವಾ.
ಡಾಕ್ಟ್ರ್ ಹೇಳಿದ್ರು ಏನೂ ತೊಂದರೆ ಇಲ್ಲ, ಮಗು ಆರಾಮಾಗಿದ್ದಾನೆ, ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ಅಮ್ಮನ ಮೇಲೆ ತುಂಬ ನಂಬಿಕೆ ಬಂದ್ಬಿಡ್ತು, ತುಂಬ ಭಕ್ತಿ ಆಯಿತು ನಮಗೆ,
ಹ್ಮ್.
ಅಲ್ಲಿವರೆಗೂ ಈ ಬ್ರಾಹ್ಮಣರ ಬುದ್ಧಿ ಹೇಳಿಲ್ವಾ ಸರ್ ನಾನು?
ಒಳ್ಳೇದಾಯಿತು ನಮಗೆ.
ಅಲ್ಲ, ನೀವೇ ಕೇಳಿಸ್ಕೊಂಡ್ರಲ್ವಾ?
ನಂಬೋದಿಲ್ಲ ಅಂತ ಅಷ್ಟು ಸುಲಭವಾಗಿ, ಯಾಕಂದ್ರೆ ವಿದ್ಯೆ ಕಲ್ತಿರೋ ಅಂತವ್ರು.
ಇವರು ಹೌದು, ನಾನು ಅವ್ರ ವಿದ್ಯೆದಲ್ಲಿ ನಾನು ಚಿಕ್ಕವಳೆ ನಾನು.
ಆಮೇಲೆ ಯಾವ ಮೂಢನಂಬಿಕೆ, ಯಾಕಂದ್ರೆ ಯಾವ ಮೂಢನಂಬಿಕೆಗೂ ಅವ್ರು ದಾಸರಾದಂಥವ್ರಲ್ಲ.
ಓ ಆಗಲ್ಲ.
ಇಲ್ಲಿ ನನ್ಗೊಂದು ಆಶ್ಚರ್ಯ ಸರ್, ತಾವಿಬ್ರು ಕೂಡ ಎಜುಕೇಟೆಡ್ಗಳು.
ಸೊ ಇದನ್ನ ಕೇಳೋದಕ್ಕೆ ಒಂಥರ ನಿಜವಾಗ್ಲೂ ಆಶ್ಚರ್ಯ ಅನ್ಸುತ್ತೆ ಸರ್, ಇದು ನಿಜನಾ ಸುಳ್ಳ?
ಇಲ್ಲ, ನಾನು ಆಕ್ಚುಲಿ ನಂದು MSc inorganic chemistry sir. ನಾನು QC manager ವೆಸ್ಫಾರ್ ಫಾರ್ಮಾಸ್ಯೂಟಿಕಲ್ ಅಲ್ಲಿ QC.
ಓ ಸರ್, ಹೆಂಗ್ ನಂಬುದ್ರಿ Sir ಇದನ್ನ ನೀವು?
ಅದೇ ಹೇಳಿದ್ನಲ್ಲ ಫಸ್ಟ್ ಸ್ಟಾರ್ಟಿಂಗ್.
ಏನು ಹಾರ್ಟ್ ಬೀಟ್ ಬರೋವರೆಗೂ ಮಗುಗೆ ನಾವು ನಂಬಲಿಲ್ಲ, ನೀವೇನಾದರೂ ಅನ್ಕೊಳ್ಳಿ.
ಹಾ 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 ಹಾಮ.
ಮಗುಗೆ ಹಾರ್ಟ್ ಬೀಟ್ ಬಂದು ಲಾಸ್ಟ್ವರೆಗೂ ಮಗು ಡೆಲಿವರಿ ಆಗಿ ಎಲ್ಲ ಆಗೋವರೆಗೂ ಮಗು ಒಳ್ಳೆ ಆರೋಗ್ಯ ಕೊಟ್ಟರು ದೇವರು.
ಹ್ಮ್ ಹ್ಮ್. ನಿಮ್ಮ ಎಜುಕೇಶನ್ ಏನು?
ನಮ್ಮದು ಸೆಕೆಂಡ್ ಇಯರ್ ಆಯಿತು
ಡಿಗ್ರಿ
ಓಕೆ,
ಡಿಗ್ರಿಗೆ.
ಕಂಪ್ಲೀಟ್ ಆಗಿದೆ.
ಡಿಗ್ರಿ ಇನ್ಕಂಪ್ಲೀಟು, ಎಜುಕೇಟೆಡ್ಗಳೇ ಇಬ್ರು ಕೂಡ. ಇಲ್ಲಿ ಹೆಂಗ್ ನಂಬಿಕೆ ಬಂತು ನಿಮ್ಗೆ? ನೀವು
ಅದೇ ಹೇಳಿದ್ರು
ಅದೇ
ಹಾಸ್ಪಿಟಲ್,
ಅಕ್ಕ ಅವರು ಫೋರ್ಸ್
ಹೇಳಿದ್ವಲ್ಲ.
ನಾವೆಲ್ಲರೂ ಕೂಡ ಎಜುಕೇಟೆಡ್ಗಳು ಏನ್ ಮಾಡ್ತೀವಿ, ಹಾಸ್ಪಿಟಲ್ ಹಾಸ್ಪಿಟಲ್ ಅಂತ ಹೇಳಿ ಯಾವಾಗ್ಲೂ ಹಾಸ್ಪಿಟಲ್ ಹೋಗ್ತೀವಿ. ಹೆಂಗ್ ನಂಬಿಕೆ ಹೆಂಗ್ ಬಂತು ನಿಮ್ಗೆ?
ಇಲ್ಲ, ಅಕ್ಕ ಅವರು ಇವರು ಗೌರ್ಮೆಂಟ್ ಅಫಿಷಿಯಲ್ ಅವರು.
ಓ
ಹೌದು,
ಇವರೇ ಫೋರ್ಸ್ ಮಾಡಿದ್ದು ನಮ್ಮನ್ನ,
ಫಸ್ಟ್ ಫೋರ್ಸ್ ಮಾಡಿದ್ದೆ
ನಾನು ತುಂಬಾ
ಹೋಗಿ ಅಲ್ಲಿಗೆ ಅಮ್ಮ
ಅವ್ರು.
ಫೋರ್ಸ್ ಮಾಡ್ತಾ ಇದ್ದೆ ಇವ್ರನ್ನ, ಹೋಗಿ
ಹತ್ರ ಹೋಗಿ.
ಹ್ಮ್
ಹೋಗಿ ತೋರಿಸ್ಕೊಳ್ಳಿ. ನಮ್ಮ ಫ್ರೆಂಡ್ ಪದ್ಮ ಅಂತಿದ್ದಾರೆ, ನಾವು ಹೈಸ್ಕೂಲಲ್ಲಿ PUCಯಲ್ಲೆಲ್ಲ ಕ್ಲಾಸ್ಮೇಟ್ಸು, ನಮ್ಮೂರೇ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲಿ ಬಂದಮೇಲೆ ಅಮ್ಮ ಮಗು ಕೊಟ್ಟರು.
ಹ್ಮ್
ಮತ್ತೆ ನನ್ನ ತಂಗಿನ ಕಳಿಸ್ದೆ ಇವ್ರ ಹತ್ರ, ಸೀನು ಅವರು ನಮ್ಮ ಅಣ್ಣನೇ ಅವರು.
ಹ್ಮ್
ಅವ್ರನ್ನ ಕಳ್ಸಿದ್ಮೇಲೆ ಅವ್ರಿಗೂ ಗಂಡು ಮಗು ಆಯಿತು. ಆವಾಗ ನಾನು ಇವ್ರಿಗೆ ತುಂಬ ಫೋರ್ಸ್ ಮಾಡಿ ಹೋಗಿ ಹೋಗಿ ಅಂತೇಳಿ ಫೋರ್ಸ್ ಮಾಡಿದ್ಮೇಲೆ ಮತ್ತೆ ಇವ್ರು ಬಂದು ಇಲ್ಲಿ ತೋರಿಸ್ಕೊಂಡು ಆಮೇಲೆ ಅಮ್ಮ ದಯೆ ತೋರಿ ಒಂದು ಚೆನ್ನಾಗಿರೋ ಗಂಡು ಮಗುನ ಕೊಟ್ಟರು.
ನಾವು 2 ಸಲ ಬಂದು ಪೂಜೆ ಮಾಡ್ಕೊಂಡು ಹೊರ್ಟೋದ್ವಿ.
ನಮ್ಗೆ ತುಂಬ ಸಂತೋಷ ಆಯಿತು.
ಹ್ಮ್
2 ಸಲ ಬಂದು ಪೂಜೆ ಮಾಡ್ಕೊಂಡು ವಾಪಸ್ ಹೊಟ್ಟೋದ್ವಿ ನಾವು.
ಅವರಲ್ಲಿ ಅವರೇ ಕೇಳ.
ಇರ್ಲಿಲ್ಲ, ಕೇಳಲೂ ಇಲ್ಲ, ಏನು ಮಾಡಲಿಲ್ಲ, ನಂಬಿಕೆ ಇರಲಿಲ್ಲ.
ಇವ್ರದ್ದು ಏನ್ ಗೊತ್ತಾ ಸರ್, ಇವನ್ ಮಾತ್ರ ಬರ್ತಾನೆ.
ಅಮ್ಮ.
ಆಮೇಲೆ ಇವನು ಸ್ಟಾರ್ಟಿಂಗು ಒಂದಿನ ಗದ್ಗೆಲ್ ಚೆಕ್ ಮಾಡಿಸ್ದ. ಒರಿಜಿನಾಲಿಟಿ ನನ್ಗೆ ಅವ್ನಿಗೆ ಎಷ್ಟು ಗೊತ್ತಿದೆ ನನಗೂ ಅಷ್ಟೇ ಗೊತ್ತಿದೆ.
ಹೌದು.
ಅಂದ್ರೆ ಅವ್ರ ಅರ್ಚಕರು, ನಾನು ಅರ್ಚಕಳಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಒಂದು ಪೂಜೆ ಪುನಸ್ಕಾರಗಳಲ್ಲಿ ನಾನು ದೊಡ್ಡವಳಲ್ಲ.
ಹ್ಮ್
ನಾನು ಹುಟ್ಟಕ್ಕಿಂತ ಮುಂಚೆನೆ ಅವರು ಆ ಜಾತಿಲಿ ಹುಟ್ಟಿ ಅದನ್ನ ಧರ್ಮ ಮಾಡ್ದವಳು ನಾನು. ನಾನು ನಿನ್ನೆ ಮೊನ್ನೆ ಗಂಟೆ ಹಿಡ್ಕೊಂಡು ಮಂಗಳಾರತಿ ತಟ್ಟೆ ಹಿಡ್ದವಳು ಏನಪ್ಪ ಅಲ್ವಾ? ಅಂದ್ರೆ ದೇವರು ಒಬ್ಬೊಬ್ಬರು ರೂಪದಲ್ಲಿ ಒಂದು ಗುರುಸ್ಥಾನದಲ್ಲಿ ಕುಂಡಿಸ್ತಾಳೆ ಅನ್ನೋದಕ್ಕಂಥದ್ದು ಸತ್ಯ ಇದು ಅಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟು ಬೇರೆ ಏನಿಲ್ಲ ಸರ್. ನಾನು ಇವ್ರಿಗೆ ಮಕ್ಳು ಯಾಕಾಗಲ್ಲ ಅಂದ್ರೆ ಇವರಿಬ್ರು ಸ್ವಲ್ಪ ಈ ದೇವ್ರ ದಿಂಡಲ್ಲಿ ತರಲೆಗಳು.
ಹ್ಮ್ ಹ್ಮ್
ಇವಳು ಒಂದ್ ಸ್ವಲ್ಪ ನಂಬುದ್ರು ಇವ್ನು ನಂಬಲ್ಲ ಸರ್. ಇನ್ನು ನಾನು ಶ್ರೀನಿವಾಸ್ಗೆ ಬೇಕಾದ್ರೆ ಫೋನ್ ಮಾಡಿ ಕೇಳ್ರಿ ನಾನು ಹೇಳಿದ್ನೋ ಇಲ್ವೋ ಅಂತ.
ಹ್ಮ್ ಹ್ಮ್
ಆಮೇಲೆ ಶ್ರೀನಿವಾಸ್ ಕೇಳ್ದೆ, ಅವನು ಹಿಂಗಿದಾನಲ್ಲ ಅವನಿಗೆ ಹೆಂಗೆ ಅಂತ. ಅವ್ನು ಶ್ರೀನಿವಾಸ್ ಅಂದ, ಅಮ್ಮ ಆಗುತ್ತಲ್ವಮ್ಮ, ನಿಮ್ಮ ಮೇಲೆ ನಂಬಿಕೆ ಇಕ್ಕದ್ರೆ 100% ಆಗುತ್ತೆ ಅಂತ.
ಹ್ಮ್
ಆಗುತ್ತೆ ಕಣೋ, ಅವನು ಒಂದು ಸ್ವಲ್ಪ ಹಿಂದೆ ಮುಂದೆ ಅಂತ. ಆಮೇಲೆ ಆ ಮೋಹನ್ ಅವನಿದ್ದಾನೆ, ಆ ಮೋಹನ್ಗೂ ಹೇಳ್ದೆ, ಇಲ್ಲ ಕಣೋ ಅವ್ನು ಯಾಕೋ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ, ಗದ್ಗೆಲಿ ಯಾಕೋ ಅಮ್ಮ ಉಲ್ಟಾ ಸೀದಾ ಹೇಳುತ್ತೆ, ಅವ್ನಿಗೆ ಸರಿಯಾಗಿ ಮಾಡ್ತೀನಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ಆಮೇಲೆ ಮಗುಗೆ ಹಾಕ್ಬಿಟ್ಟು ಇದು ಅಂತ ಹೇಳಿದಾಗ ನಾನು ಇವ್ನಿಗೆ ಹೇಳ್ದೆ, ರಿಪೋರ್ಟ್ ತಗೊಬರೋಗಿ ನಾನು ಚೆಕ್ ಮಾಡ್ತೀನಿ ಅಂತ. ಹೋಗಪ್ಪ ಎತ್ಕೊಂಡು ಗಾಳಿ ಕೊಡು,
ಹ್ಮ್.
ಆ ರಿಪೋರ್ಟ್ನ ತಗೊಂಬ, ನೀನು ರಿಪೋರ್ಟ್ ತಗೊಂಬ ನಾನು ನೋಡ್ತೀನಿ ಅಂತ.
ಹೌದೌದು. ಹ್ಮ್
ರಿಪೋರ್ಟು ತಂದ. ನನ್ಗೆ ಎಲ್ಲಿತ್ತೋ ಕೋಪ ಅವತ್ತು, ಅಮಾವಾಸ್ಯೆನೋ ಏನೋ ಇತ್ತು ಅವತ್ತು,
ಹ್ಮ್
ಶುಕ್ರವಾರ ಏನೋ ಬಂದಿದ್ದು.
ಶುಕ್ರವಾರ ಏನೋ. ನನಗೆ ಗದ್ಗೆ ಮೇಲೇನೋ ಇದ್ದೆ, ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು ನನಗೆ. ಯಾಕೆಂದರೆ ನನಗೆ ಸರ್ ಪಡ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್.
ಹಾಂ, ತೂ ಅನ್ಸ್ಕೊಳ್ಳೋದು ಎಷ್ಟರಲ್ಲಿದೆ.
ಹೌದಮ್ಮ. ಹ್ಮ್
ನಾನು ಅಷ್ಟು ಕಷ್ಟಪಟ್ಟು ಅಷ್ಟು ನಿಂಬೆಹಣ್ಣು ಹಾಕಿ ಅಷ್ಟು ಮಂತ್ರ ಹಾಕಿ, ಇವಾಗ ಇವಾಗ ಪ್ರಪಂಚದಲ್ಲಿ ಏನು ಅಂದರೆ ಮಂತ್ರಕ್ಕೆ ಎಷ್ಟು ಬೆಲೆ ಇದೆಯೋ ಮಂತ್ರಕ್ಕೆ ಅಷ್ಟು ಬೆಲೆ ಇದೆ.
ಮಂತ್ರ ದೊಡ್ಡ ಹ್ಮ್ ಹ್ಮ್ ಹ್ಮ್
ಇವಾಗ ಮಾತ್ರೆ ಇದೆ ಅಂದರೆ ಮಂತ್ರನೂ ಇರಬೇಕು. ಇದು ಮಂತ್ರ ನಿನ್ನೆ ಬಂದಿರತಕ್ಕಂಥ ಮಾತ್ರೆ ಅಲ್ಲ, ಅದು ಪೂರ್ವಕಾಲದಿಂದ ಬಂದಿರತಕ್ಕಂಥದ್ದು ಮಂತ್ರ ಇದು.
ಹ್ಮ್ ಹ್ಮ್
ಇದನ್ನ ನಾವು ಅಕ್ಸೆಪ್ಟ್ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್ ಬೇಡ ಅನ್ನಕ್ಕಾಗಲ್ಲ.
ಬೇಡ ಅನ್ನೋಕ್ಕಾಗತ್ತಾ? ಇದನ್ನ ನಾವು ಧರ್ಮನ ಆಚರಣೆ ಮಾಡ್ಕೊಂಡು ಹೋಗ್ತಿದ್ವಿ.
ಆಚರಣೆ.
ಆಮೇಲೆ ನಮ್ಮ ಗುರುಗಳ ಮುಖ ನೋಡಿದೆ, ವೀರಬ್ರಹ್ಮಯ್ಯಗಾರು ನಮ್ಮ ಗುರುಗಳು, ಅವ್ರನ್ನ ನೋಡಿದೆ, ಗುರುಗಳೇ ಈ ಥರ ಇದೆ ಸಮಸ್ಯೆ, ಇದು ನಾನು ಹೆಂಗೆ ಅಂತ. ಆಮೇಲೆ ನಾನು ಚೆಕ್ ಮಾಡಿದಾಗ ದೇವರು ನನಗೆ ಕೋಪದಲ್ಲಿ ಬೈತು, ನಾನು ಯಾವತ್ತಾದ್ರೂ ಮೋಸ ಮಾಡಿದ್ದೀನ, ಭಕ್ತರಿಗೆ ಏನಾದರೂ ಸುಳ್ಳು ಹೇಳಿದ್ದೀನ, ಕೊಟ್ಟಿದ್ದೀನಲ್ಲ ಅಂದ್ಬಿಟ್ಟು. ಆಮೇಲೆ ಇವನಿಗೆ ನಾನೇನಾದ್ರು ಎತ್ಕೊಂಡು ಹೋಯ್ತಾ ಇರು, ಇನ್ನೊಂದು ಸರಿ ನೀನೇನಾನ ಈ ರಿಪೋರ್ಟು ಹಾಸ್ಪಿಟ್ಲಿಗೆ ಗೀಸ್ಪಿಟ್ಲಿಗೆ ಹೋಗ್ಕೂಡ್ದು, ಯಾರನ್ನ ಕೇಳಿ ಹೋದೆ ನೀನು ಹಾಸ್ಪಿಟ್ಲಿಗೆ, ಯಾರು ನಾನು ಕೇಳ್ದ, ನನ್ಗೆ ಹೇಳ್ದ, ನನಗೆ ಇನ್ಫಾರ್ಮೇಷನ್ ಮಾಡಿದ್ಯಾ, ಅದಿಲ್ಲ ಇದಿಲ್ಲ ಅಂತ ಏನೋ ನೀನು ಹಣೆ ಬರ ಮಾಡ್ಕೊ ಹೋಗಿ, ನೀನು ನಾನು ಕೊಟ್ಟಿದ್ದೀನಿ ತಾನೆ, ಅದನ್ನು ಉಳಿಸ್ಕೊಂತೀಯ ಬಿಡ್ತೀಯೋ, ಹಾಳಾಗೋಗು ಅಂತ ನಾನು ನಿನ್ನ ಬೈದೆ. ಆಮೇಲೆ ಇವನೇನಂದ, ತಪ್ಪಾಯ್ತಮ್ಮ, ನಾನು ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಸುಮ್ಮನೆ. ಆಮೇಲೆ ಮಗು ಪ್ರೆಗ್ನೆಂಟು ಏನು ಇಲ್ಲ ಅಂತ ಅಂದಾಗ ಬಂದು ಒಂದು ಅಮಾಸೆಲಿ ಬಂದು ನನ್ಗೆ ಬಂದು ಅವನೇ ಪೂಜೆ ಮಾಡ್ಕೊಂಡು ನಾನು ಹೊರಟೋದು, ನನ್ಗೆ ಮೀಟು ಮಾಡಲಿಲ್ಲ. ಆಮೇಲೆ ಬಂದು ಪೂಜೆ ಮಾಡ್ಕೊಂಡು ಹೊರಟೋದ. ಆಮೇಲೆ ನೋಡಿದ್ರೆ ಮಗು ಆದಮೇಲೆ ಒಂದಿನ ಇವರು ಬಂದಿದ್ರು ನಮ್ಮ ಮನೆಗೆ. ಅವತ್ತು ನಮ್ಮ ಮನೇಲಿ ಏನು ಫಂಕ್ಷನ್ ಏನೋ ಇತ್ತಲ್ಲ ಏನಪ್ಪ,
ಇಲ್ಲಮ್ಮ, ನಾವು ಫಂಕ್ಷನ್ ಬಂದಿದ್ವಿ.
ಹಾಂ, ಗೌರ್ಮೆಂಟ್ ಅಫಿಷಿಯಲ್ ಸರ್ ಇವರು.
ಸೀಮಣ್ಣದ
ಉತ್ತರ ಕರ್ನಾಟಕದಿಂದ ಒಂದಷ್ಟು ಓದಿರಲ್ಲ, ನನ್ನ ಜನಗಳು ಬಂದ್ಬಿಡ್ತಾರೆ ಅಂತೇಳಿ ಓದಿರೋರು ಕೂಡ ಎಜುಕೇಟೆಡ್ಗಳು ಕೂಡ ತಮ್ಮ ಮುಂದೆ ನಿಂತಿರೋದು ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ.
ಈ ಲೋಕಲ್ ಈ ಬೆಂಗಳೂರು ಸೈಡ್ ಸರ್ ಇವರು ಕೋಟಿಲಿಂಗೇಶ್ವರ ಅರ್ಚಕರು ಇವರು.
ಅಂದ್ರೆ ನಮ್ಮ ಭಾವ ಅವರು,
ಕೋಟಿಲಿಂಗೇಶ್ವರ.
ನಮ್ಮ ಯಜಮಾನ್ರು.
ನಮ್ಮ ಅಕ್ಕ ಅವರು.
ಇವ್ರ ಯಜಮಾನ್ರು ಕೋಟಿಲಿಂಗೇಶ್ವರ. ಅಲ್ಲಿ ಕೋಟಿಲಿಂಗೇಶ್ವರ ಅಂದ್ರೆ ಸುಮ್ನೆನಾ, ಎಲ್ಲ ಇಲ್ಲಿಂದ ಕೋಟಿಲಿಂಗೇಶ್ವರ ದರ್ಶನ ಪಡೆಯಕ್ ಹೋಗ್ತಾರೆ. ಆದ್ರೆ ಅಲ್ಲಿರೋ ಅರ್ಚಕರು ಈ ಒಂದು ಪುಟ್ಟ ಬಾಲಕಿನ ನೋಡಕ್ ಬರ್ತಾರಲ್ಲ, ಅದಕ್ಕೆ ಅನಂತ ಕೋಟಿ ನಮಸ್ಕಾರಗಳು ಅವ್ರಿಗೆ.
ಅಮರ್, ಇದೊಂದು ಕಡೆ ಪ್ರಶ್ನೆ. ಈಗ ಇವ್ರಿಗೆ ಅರ್ಚಕರಿಗೆ ಮದ್ವೆ ಆಗಿರುತ್ತೆ, ಮಕ್ಕಳಾಗಿರೋದಿಲ್ಲ. ಈ ತರ ತುಂಬಾ ಜನ ಸಮಸ್ಯೆ ಇದೆ ಇರ್ತಾ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಮಕ್ಳು ಇಲ್ದೆ ಮದ್ವೆ ಆಗಿ ತುಂಬಾ ಒಂದ್ 5 ವರ್ಷ 10 ವರ್ಷ ಆಗಿರುತ್ತೆ. ಅಂತವ್ರು ಇಲ್ಲಿ ಬಂದ್ರೆ ಏನು ಪರಿಹಾರ ಸಿಗುತ್ತೆ ಹೇಳ್ಬೋದಾ?
ಸರ್ ಇವಾಗ ನಾನು ಇವನ್ ಬಗ್ಗೆ ಓಪನ್ ತಗೊಂತೀನಿ, ಇವ್ರನ್ನ ನಾನ್
ಎಲ್ರಿಗೂ ಹೇಳ್ಬೋದು ಆ ತರ ನೀವು, ಅಥವಾ ಕೆಲವ್ರು ಮಾತ್ರ ಹೇಳೋದಕ್ಕೆ ಸಾಧ್ಯನಾ ಸರ್?
ಸರ್ ಆ ಥರ ಅಲ್ಲ, ಕತ್ತಿ ಎತ್ಕೊಂಡು ಇವ್ರಿಗೆ ಚುಚ್ಚಿದ್ರು ಕೂಡ ಸುಮ್ನೆ ನಿಂತ್ಕೊಂತಾರೆ, ನನಗೆ ಚುಚ್ಚಿ ಅಮ್ಮ ಅಂತಾರೆ.
ಓಕೆ.
ಇವರಿಗೆ ಇವಾಗ ನೀವು ಊಟ ಮಾಡಿದ್ರೆ ಹೊಟ್ಟೆ ಹಸ್ತಿದ್ರೆ ತಾನೇ ನೀವು ಊಟ ಮಾಡೋದು.
ಹೌದು ಹೌದು.
ಕೆಲವ್ರು ಅರ್ಧ ಬರ್ಧ ಹೊಟ್ಟೆ ಊಟ ಮಾಡಿರ್ತಾರಲ್ಲ, ಅವ್ರಿಗೆ ದುರಾಂಕಾರ ನಾನು ಅನ್ನೋದು ಇದ್ದೇ ಇರ್ತದೆ, ಕರ್ಮಾನುಸ್ಕಾರ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೇನು ಹೇಳಕ್ ಬರಲ್ಲ.
ಹ್ಮ್
ನೀವು ಭಕ್ತಿಯಿಂದ ನನ್ನ ನಂಬೇಡ್ರಿ, ದೇವ್ರನ್ನ ನಂಬ್ರಿ, ದೇವ್ರನ್ನ ನಂಬಿ ನೀವು ಹೋಗ್ರಿ, ಯಾಕೆ ಕೆಲಸ ಆಗಲ್ಲ ನಾನು ನೋಡ್ತೀನಿ.
ಹ್ಮ್ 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 ಹ್ಮ್.
ಗಂಟೆ ಹೊಡಿತಾ ಇದೆ.
ಗಂಟೆ. ಅಮರ್, ಇವ್ರ ಹತ್ರ ಒಂದು ಪ್ರಶ್ನೆ ಕೇಳಲೇಬೇಕು ಸರ್.
ಓ ಕೇಳಿ, ಅವರೆಲ್ಲ ಉತ್ತರ ಕೊಡ್ತಾರೆ.
ಈಗ ವೈಯಕ್ತಿಕವಾಗಿ ಒಂದು ಪರ್ಸನಲ್ ಕ್ವಶನ್ ಕೇಳ್ತೀನಿ. ಈಗ ನನ್ನ ಬಾಮೈದನಿಗೆ ಮದುವೆ ಆಗಿ ಸುಮಾರು ಒಂದು 5, 6, 7 ವರ್ಷ ಆಯ್ತು ಅಂತ ಅನ್ಕೊಂತೀನಿ. ಸೊ ಅವ್ರಿಗೆ ಇನ್ನೂ ಕೂಡ ಮಕ್ಕಳಾಗಿಲ್ಲ, ತುಂಬಾ ಆಸ್ಪತ್ರೆಗಳಿಗೆ ಹೋದ್ರು. ಈ ದೇವಸ್ಥಾನಕ್ಕೆ ಬಂದ್ರೆ ನಿಮ್ ತರನೇ ಅವ್ರಿಗೂ ಕೂಡ ಮಿರಾಕಲ್ ಆಗ್ಬೋದಾ?
100% ಆಗ್ಬೋದು ಸರ್. ಅಮ್ಮ ಹೇಳ್ತಾರೆ, ಅಮ್ಮ ಹೇಳಿದ್ರೆ ಅಮ್ಮ
ಎಲ್ರಿಗೂ ಹೇಳ್ತಾರ ಅಥವಾ ಕೆಲವ್ರಿಗೆ ಮಾತ್ರನಾ ಸರ್ ಅದು? ಅಂದ್ರೆ
ಅಮ್ಮ ಎಲ್ಲರಿಗೂ ಹೇಳ್ತಾರೆ. ಅಮ್ಮ ಕೊಡ್ತೀನಿ ಅಂತಂದ್ರೆ 100% ಆಗತ್ತದು.
ಇಲ್ಲ ಅಂದ್ರೆ ಇಲ್ಲ, ಆಗುತ್ತೆ ಅಂದ್ರೆ ಆಗುತ್ತೆ.
ಇಲ್ಲ ಅಂತ ನಾನು ಯಾವತ್ತೂ ಕೇಳಿಲ್ಲ ಅಮ್ಮನ ಬಾಯಲ್ಲಿ.
ಓ ಹ್ಮ್ ಹ್ಮ್
ಬಟ್ ಹೇಳ್ತಾರೆ, ನಮ್ಗಾಗುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
3 ಮಂತ್ಸ್ ಟೈಮ್ ಕೊಟ್ಟಿದ್ರು, 1 ಮಂತಾಗೆ ಆಯಿತು ನಮ್ಮದು.
ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು ಸರ್?
ನಮಗೆ 4 ವರ್ಷ ಆಗಿದೆ ಸರ್. 4 ವರ್ಷ ಅದು ದೊಡ್ಡ ಇದಲ್ಲ, ಬಟ್ ಹಾಸ್ಪಿಟ್ಲ್ಗಳಲ್ಲೆಲ್ಲ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರಲ್ಲ ಅದು.
ಹ್ಮ್ ಓ ಹ್ಮ್
ಅದರಿಂದ ನಮಗೂ ತುಂಬ ಇದಾಗ್ಬಿಟ್ಟಿತ್ತು, ಭಯ ಆಗಿತ್ತು.
ಸರ್, ಆಸ್ಪತ್ರೆಯಲ್ಲಿ ಆಗಲ್ಲ ಅಂತ ಹೇಳಿದ್ ಕನ್ಫರ್ಮ್ ಸರ್?
ಕನ್ಫರ್ಮ್ 100%. ಸುಮಾರು ಟೆಸ್ಟ್ಗಳೆಲ್ಲ ಮಾಡಿಸಿದ್ವಿ ನಾವು, ಸರ್ಜರಿ ಎಲ್ಲ ಮಾಡಿಸಿದ್ವಿ ನಮ್ಮ ಮಿಸ್ಸಸ್ಗೆ.
ಹ್ಮ್
ಅದು ಸರ್ಜರಿ ಎಲ್ಲ ಆದಮೇಲೆ ಅವರು IVFಗೆ ಹೋಗಿ ಅಂತಲೇ ಹೇಳಿದರು.
ಹ್ಮ್
IVF 70% guarantee ಕೊಟ್ಟಿದ್ರು ಅಷ್ಟೇ, 70% ಕೊಡ್ತೀವಿ ಅಷ್ಟೇ ಅಂತ ಹೇಳಿದರು.
ಹ್ಮ್
ಸುಮಾರು ಒಂದು 10 to 15 lakhs ಆಗುತ್ತೆ IVF ಅಂತಂದರೆ.
ಹ್ಮ್ ನೀವು ರೆಡಿ ಇದ್ರಿ ಖರ್ಚು ಮಾಡೋದಕ್ಕೆ?
ಇಲ್ಲ, ನೋಡೋಣ, ಒಂದು 3 ಮಂತ್ಸ್ ನೋಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ಹ್ಮ್ ಅಮ್ಮ ಕೈ ಹಿಡಿದ್ರು.
ಅಷ್ಟರಲ್ಲಿ ಅಮ್ಮ ಸಿಕ್ಕಿದ್ರು, ಈ ಕಡೆ ಬಂದ್ವಿ.
Great sir.
ಇಲ್ಲ, ಅವತ್ತು 45 ಡೇಸ್ ಅವತ್ತು ಬಂದ್ವಲ್ಲ, ಅವತ್ತು ಅಮ್ಮನೂ ಚಾಲೆಂಜ್ ಮಾಡಿದ್ರು.
ಹ್ಮ್ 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 ಹ್ಮ್
ಯಾರು ಸ್ಕ್ಯಾನ್ ಮಾಡಿದ್ದು ಅಂದರೆ ನಮ್ಮ ಮಿಸ್ಸಸ್ ಅವರ ಹೊಟ್ಟೆ ಮುಟ್ಕೊಂಡು ನೋಡ್ಬಿಟ್ಟು ಮಗು ಇದೆ ಹೊಟ್ಟೆಯಲ್ಲಿ, ಅದು ಆವಾಗಲೇ ಹೇಳಿದ್ರು.
ಹ್ಮ್ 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 ಹ್ಮ್
ಇನ್ 50th ಡೇಗೆ, 49th 50th ಡೇಗೆ ಹೇಳಿದ್ರು, ಗಂಡು ಮಗುನೇ ಇದೆ ಅಂತ <laughs> ಆವಾಗಲೇ ಹೇಳಿದ್ರು.
ಹ್ಮ್ ಹ್ಮ್ ಗಂಡು ಮಗುನೇ ಆಯ್ತು.
ಗಂಡು ಮಗುನೇ ಆಯಿತು. ಅವಾಗ ಚಾಲೆಂಜ್ ಮಾಡಿದ್ರು, ಕರ್ಕೊಂಡು ಬನ್ನಿ, ಯಾರು ನಿಮಗೆ ಯಾವ ಡಾಕ್ಟರ್ ಟೆಸ್ಟ್ ಮಾಡಿದ್ದಾರೆ, ಸ್ಕ್ಯಾನ್ ಮಾಡಿದ್ದಾರೆ, ಇಲ್ಲೇ ಬಂದು ನನ್ನ ಮುಂದೆನೇ ಮಾಡಿಸಿ, ಮಗು ಇಲ್ಲ ಅಂತ ಹೇಳ್ಬಿಡ್ಲಿ ಅಂತ ಚಾಲೆಂಜ್ ಮಾಡಿದ್ರು ಅಮ್ಮ ನನಗೆ.
ಏನ್ ಆಶ್ಚರ್ಯ ಸರ್ ಇದು. ಹ್ಮ್ ಸರ್, ಫೈನಲಿ ಏನ್ ಹೇಳ್ತೀರಾ ಸರ್? ನೋಡ್ತಾ ಇರುವಂತ ವಿಡಿಯೋ ನೋಡ್ತಾ ಇರುವಂತ ಎಷ್ಟೋ ಜನಕ್ಕೆ ಮಕ್ಳಿಲ್ಲ, ಕೊರಗಿರುತ್ತೆ ಸರ್ ಅದು. ಎಲ್ರಿಗೂ ದಂಪತಿಗಳಿಗೂ ಒಂದು ಮಗು ಬೇಕು ಅನ್ನೋದು ಒಂದು ದೊಡ್ಡ ಕನಸಾಗಿರುತ್ತೆ.
ಹೌದು.
ಮಗು ಇಲ್ಲದೆ ಇರೋಂಥವ್ರಿಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ನಾವೇ ಬೆಸ್ಟ್ ಎಕ್ಸಾಂಪಲ್ಲು ಇದಕ್ಕೆ.
ಹ್ಮ್
ಬೆಸ್ಟ್ ಎಕ್ಸಾಂಪಲ್ಲು ನನ್ನ ಕಣ್ಣಾರನೇ 3 ಜನ ನೋಡಿದ್ದೀನಿ.
ಹ್ಮ್ ಹ್ಮ್
ನನ್ಗೆ ಅಟ್ಲೀಸ್ಟ್ 4 ಇಯರ್ಸ್ ಆಗಿದೆ, 15 ಇಯರ್ಸ್, 16 ಇಯರ್ಸ್. ಈಗ ನಮ್ಮ ಅಕ್ಕನ ಫ್ರೆಂಡ್ ಅವ್ರಿಗೆಲ್ಲ 15 ಇಯರ್ಸ್ ಆಗಿದೆ. ನಮ್ಮ ಬ್ರದರ್ಗೆ ಶ್ರೀನಿವಾಸ್ ಅವ್ರಿಗೆ 13-14 ಇಯರ್ಸ್ ಆಗಿದೆ.
ಹ್ಮ್ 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 ಹ್ಮ್
ಅವ್ರಿಗೂ ಆಗಿದೆ, ಅವ್ರಿಗೂ ಮಕ್ಕಳಾಗಿದೆ. ಅದರಿಂದ ಅಮ್ಮನ್ನ ನಂಬಲೇಬೇಕು.
ಹ್ಮ್
ಯಾರಾದರೂ ಆ ಥರ ಸಫರ್ ಆಗ್ತಾ ಇದ್ರೆ ದಯವಿಟ್ಟು ಬಂದು ಅಮ್ಮನ್ನ ಬೇಡ್ಕೊಳ್ಳಿ, ಅಮ್ಮನ ಆಶೀರ್ವಾದ ಇರಲಿ.
ಹ್ಮ್
ನನಗೂ ಅಷ್ಟೇ, ನನ್ನ ಮಗನಿಗೂ ನಮ್ಮ ಮೇಲೆ ಅಮ್ಮನ ಆಶೀರ್ವಾದ ಇರಬೇಕು.
ಇವಾಗ ಏನ್ ಹರಕೆ ಕೊಡಕ್ ಬಂದಿದ್ದೀವಿ?
ಗ್ರೇಟ್.
<laughs> ಈಗ ಅದೇ, ಆ ಮಗು ಎಷ್ಟು ವೆಯ್ಟ್ ಇರುತ್ತೋ ಹುಟ್ಟಿದಾಗ ಅಷ್ಟು ಬೆಳ್ಳಿ ಕೊಡಬೇಕು ಅಂತ ಅನ್ಕೊಂಡಿದ್ವಿ, ಆರ್ಕೆ ಮಾಡ್ಕೊಂಡಿದ್ವಿ, ಅಷ್ಟು ಕೊಡ್ತಾ ಇದ್ವಿ.
ಹ್ಮ್ ಹ್ಮ್ Thank you sir, ಒಳ್ಳೇದಾಗಲಿ.
Thank you.
ಆಶ್ಚರ್ಯ.
ಆ?